Hi hello ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ತುಂಬ ಚೆನ್ನಾಗಿದ್ರ ಅಂತ ಭಾವಿಸ್ತಾ ಇವತ್ತಿನೊಂದು ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಮಾರ್ನಿಂಗ್ ಬ್ರೇಕ್ಫಾಸ್ಟ್ ರೊಟ್ಟಿ ಮಾಡೋಣ ಅಂತ. ಬಟ್ ತರಕಾರಿ ಮನೇಲಿ ಏನೇ ಇರಲಿಲ್ಲ. ಒಂದು ನಾಲ್ಕು ಆಲೂಗಡ್ಡೆ, ಒಂದು ಸ್ವಲ್ಪ ಹಸಿ ಬಟಾಣಿ ಇತ್ತು. ಎರಡನ್ನು ಮಿಕ್ಸ್ ಮಾಡಿ ಸ್ವಲ್ಪ ಈರುಳ್ಳಿ ಟೊಮೊಟೊ ಹಣ್ಣು ಜಾಸ್ತಿ ಹಾಕಿ ಆಲೂಗಡ್ಡೆ ಪಲ್ಯ ಥರನ ಮಾಡ್ಕೊಳ್ಳೋಣ ಬಟಾಣಿ ಕಾಳು ಹಾಕ್ಬಿಟ್ಟು ಅಂತ ಅಂದ್ಕೊಂಡು ಅದಕ್ಕೆ ಏನೇನು ಪದಾರ್ಥಗಳು ಬೇಕೆಲ್ಲ ಹಾಕ್ಕೊಂಡು ಸ್ವಲ್ಪ ಧನಿಯಾ ಪುಡಿ, ಜೀರಾ ಪುಡಿ ಮತ್ತು ಗರಂ ಮಸಾಲೆ ಎಲ್ಲ ಹಾಕ್ಕೊಂಡು ಈರುಳ್ಳಿ ಟೊಮೊಟೊನ ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಉಪ್ಪು ಅದೆಲ್ಲ ಹಾಕಿ ಜಸ್ಟ್ ಇದನ್ನ ಒಂದು ವಿಸಿಲ್ ಕುಗ್ಸಿದ್ರೆ ಪಲ್ಯ ರೆಡಿ ಆಯಿತು. ಹಾಗೆ ಇನ್ನೊಂದು ಸೈಡಲ್ಲಿ ನಾನು ಹಾಲನ್ನು ಕೂಡ ಕಾಯೋದಕ್ಕೆ ಇಟ್ಕೊಂಡಿದ್ದೆ. ನಮ್ಮ ಮನೆಯವರು ಊರಿಂದ ಹಾಲು ತೊಗೊಂಡು ಬಂದಿದ್ದರು, ಹಾಗಾಗಿ ಸಣ್ಣ ಉರಿಯಲ್ಲಿ ಅದನ್ನು ಕೂಡ ಕಾಯೋದಕ್ಕೆ ಇಟ್ಕೊಂಡಿದ್ದೆ. ರೊಟ್ಟಿ ನೋಡಿ ಎಷ್ಟೊಂದಿದೆ ಅಂತ ಹೇಳಿ. ಏನಿಲ್ಲ, ಪ್ರತಿ ಸಾರಿ ರೊಟ್ಟಿ ಮಾಡಿದಾಗ್ಲೂ ಕೂಡ ಒಂದು 3-4 ರೊಟ್ಟಿ ಉಳಿದೇ ಉಳಿಯುತ್ತೆ. ಸೊ ಹಾಗಾಗಿ ನಾನು ಏನು ಮಾಡ್ತೀನಿ ಅಂತಂದರೆ ಅದನ್ನೆಲ್ಲ ಹಾಗೆ ಇಟ್ಟಿರ್ತೀನಿ. ಖಡಕ್ ರೊಟ್ಟಿ ತಿನ್ನಬೇಕು ಅನ್ನಿಸ್ದಾಗ ಅಥವಾ ರೊಟ್ಟಿ ಮಾಡದೇ ಇದ್ದಾಗ ಇದಕ್ಕೇ ಬಿಸಿ ಬಿಸಿ ಸಾಂಬಾರು ಹಾಕ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ನನಗೆ ಖಡಕ್ ರೊಟ್ಟಿ ಜೊತೆಗೆ ಬೆಳ್ಳುಳ್ಳಿ ಖಾರ ಪುಡಿ ಹಚ್ಕೊಂಡು ತಿಂತೀನಿ, ಅದು ಕೂಡ ಸಖತ್ತಾಗಿರುತ್ತೆ. ಹಾಗೆ ನಮ್ಮ ಮನೆಯವರು ಕೂಡ ಎದ್ದಿದ್ರು. ಸೊ ಹಾಗಂತ ಹೇಳಿ ಇಬ್ಬರಿಗೂ ಬಿಸಿ ಬಿಸಿಯಾಗಿ ಟೀ ಮಾಡಿಕೊಂಡೆ. ಮಕ್ಕಳಿಗೆ ಕಾಳು ಅದು ನೆನೆಸಿರ್ತೀನಲ್ವ, ಸೊ ಹಾಗಾಗಿ ನಮ್ಮಿಬ್ರಿಗೆ ಮಾತ್ರ ಟೀನ ರೆಡಿ ಮಾಡಿಕೊಂಡೆ.
Good morning.
ಮಗಳು ಆಲ್ರೆಡಿ ಎದ್ದು ಅವಳದು ಏನು ಕೆಲಸ ಇತ್ತು ಅದನ್ನು ಮಾಡ್ಕೊಳ್ತಾ ಇದ್ದಾಳೆ. ನನ್ನ ಮಗನ ಎಬ್ಸೋದಿದೆಯಲ್ಲ, ಕುಂಭಕರ್ಣನ ಎಬ್ಸಿದ ಹಾಗೆ ಬೇಗ ಏಳೋದೇ ಇಲ್ಲ, ನಿದ್ದೆ ತುಂಬ ಇರುತ್ತೆ ಅವನಿಗೆ. ಹಾಗೆ ಈ ಹಿಂದೆ ಒಂದು ಶಾರ್ಟ್ಸ್ ವಿಡಿಯೋನ ನಾನು ಶೇರ್ ಮಾಡ್ಕೊಂಡಿದ್ದೆ ರೊಟ್ಟಿ ಬಗ್ಗೆ. ಫೇಸ್ಬುಕ್ಕಲ್ಲಿ ತುಂಬ ಜನ ಫಾಲೋವರ್ಸ್ ಆದರು, ತುಂಬ ಜನ ಸಪೋರ್ಟ್ ಮಾಡಿದರು. ಇನ್ನೂ ಕೆಲವೊಂದಿಷ್ಟು ಜನ ಅದರ ಬಗ್ಗೆ ಬ್ಯಾಡ್ ಕಾಮೆಂಟ್ ಹಾಕಿದರು. ಸೊ ರೊಟ್ಟಿ ಚೆನ್ನಾಗಿ ಬೆಂದೇ ಇಲ್ಲ ಹಾಗೆ ಹೀಗೆ ಅಂತ ಹೇಳಿ. ರೊಟ್ಟಿನ ಬೇಯಿಸೋದಕ್ಕೆ ಬರುತ್ತೆ, ಬಟ್ ಏನು ಗೊತ್ತಾ, 1.5 ನಿಮಿಷದ ವಿಡಿಯೋ ಇರುತ್ತೆ. ಶಾರ್ಟ್ಸ್ ವಿಡಿಯೋ ಅಂದರೆ 1.5 ನಿಮಿಷ ಮಾತ್ರ ನಾವು ಅದನ್ನು ಕವರ್ ಮಾಡ್ಕೋಬೇಕಾಗಿರುತ್ತೆ. ಆ 1.5 ನಿಮಿಷದಲ್ಲಿ ನನಗೆ ಎಷ್ಟು ಸಾಧ್ಯನೋ ಅಷ್ಟನ್ನು ಶೇರ್ ಮಾಡ್ಕೊಂಡಿದ್ದೀನಿ. ನಾನು ಕೂಡ ರೊಟ್ಟಿನ ತುಂಬ ಚೆನ್ನಾಗಿಯೇ ಬೇಯಿಸ್ತೀನಿ. ಇನ್ನೂ ಯಾವ ಥರ ಬೇಯಿಸಬೇಕು ನೀವೇ ಹೇಳಿ. ಸೊ ಬ್ಯಾಡ್ ಕಮೆಂಟ್ಸ್ ಬರ್ತಾನೆ ಇರುತ್ತೆ, ಬಟ್ ಒಂದು ಕ್ಲಾರಿಟಿ ಇರಲಿ ಅಂತ ಹೇಳಿ ನಾನು ಈ ಒಂದು ವಿಷಯನ ಶೇರ್ ಮಾಡಿಕೊಂಡೆ. ಲಾಸ್ಟಲ್ಲಿ ಮಕ್ಳಿಗೂ ಕೂಡ ಸಣ್ಣ ಸಣ್ಣದು 2 ರೊಟ್ಟಿ ಮಾಡಿಕೊಡ್ತೀನಿ. ಯಾವಾಗಲೇ ರೊಟ್ಟಿ ಮಾಡಿಕೊಟ್ರು ಲಾಸ್ಟಲ್ಲಿ ಒಂದು ರೊಟ್ಟಿ ಆಗೋ ಹಿಟ್ಟಲ್ಲಿ ಚಿಕ್ಕ ಚಿಕ್ಕದಾಗಿ 2 ರೊಟ್ಟಿ ಮಾಡಿಕೊಡ್ಲೇಬೇಕು. ಹಾಗೆ ಸ್ನೇಹಿತರೆ, ಇವತ್ತು ನನ್ನ ಮಗಳ ಸ್ಕೂಲಲ್ಲಿ ಶಾರದಾ ಪೂಜೆ ಇತ್ತು. ಹಾಗಾಗಿ ಇವತ್ತು ಅವರಿಗೆ ಕಲರ್ ಡ್ರೆಸ್ ಹೇಳಿದರು ಅಂತ ಹೇಳಿ ಈ ರೀತಿ ಸಿಂಪಲ್ಲಾಗಿಯೇ ರೆಡಿಯಾಗಿದ್ದಾಳೆ. ಇದು ಅವಳ ಬರ್ಡೇ ಡ್ರೆಸ್ಸು. ಸೊ ಬರ್ಡೇ ಡ್ರೆಸ್ನ ಹಾಕ್ಕೊಂಡು ಅವ್ರ ದೊಡ್ಡಮ್ಮಂದೊಂದು ಸರ ಇತ್ತು ಸ್ಟೋನ್ದು, ಅದನ್ನು ಹಾಕ್ಕೊಂಡು ರೆಡಿಯಾಗಿ ಫೋಸ್ ಕೊಡ್ತಾ ಇದ್ಲು, ಒಂದೊಂದು ಫೋಟೋ ತೆಗೀಲಿ ಅಂತ ಹೇಳಿ. ಸೊ ಇವ್ರನ್ನ ಸ್ಕೂಲಿಗೆ ಕಳಿಸ್ಬಂದು ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ.
ಸ್ನೇಹಿತರೆ, ಇವಾಗ ಸ್ನಾನ ಪೂಜೆ ಎಲ್ಲ ಆಯಿತು. ಹಾಗೇನ ಸ್ವಲ್ಪ ಸ್ವಲ್ಪ ಪಾತ್ರೆ ತೊಳೆಯೋದಿದೆ ಅಷ್ಟೇ, ಪಾತ್ರೆ ತೊಳ್ಕೊಬೇಕು. ಹಾಗೆ ಬಟ್ಟೆ ನೆನೆಸಿಟ್ಟಿದ್ದೆ, ಬಟ್ ತುಂಬ ಅಂದರೆ ತುಂಬಾ ಬಿಸಿಲು ಬಂದಿದೆ. ಇವಾಗ ನನಗೆ ಬಟ್ಟೆ ತೊಳೆಯೋಕ್ಕಾಗಲ್ಲ. ನೋಡೋಣ, ಸಂಜೆ ಬಟ್ಟೆ ವಾಶ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಅಲ್ಲಿ ಕೂತು ಬಟ್ಟೆ ವಾಶ್ ಮಾಡೋಕ್ಕಾಗಲ್ಲ, ಅಷ್ಟು ಬಿಸಿಲು ಇರುತ್ತೆ. ನನಗೆ ಬಿಸಿಲಿಗೆ ತಲೆನೋವು ಬರೋದ್ರಿಂದ ನಾನು ಬಟ್ಟೆ ಏನು ವಾಶ್ ಮಾಡಲ್ಲ, ಸಂಜೆ ವಾಶ್ ಮಾಡ್ತೀನಿ. ಸೊ ದೇವ್ರದ್ದು ಕೂಡ ವಸ್ತ್ರ ಎಲ್ಲ ತೆಗೆದು ಇಟ್ಕೊಂಡಿದ್ದೆ, ಅವನ್ನೆಲ್ಲ ತೊಳೆದು ಹಾಕೋಣ ಅಂತ ಹೇಳಿ.
ಇನ್ನು ಇವತ್ತು ಬೆಳಗಿನ ಬ್ರೇಕ್ಫಾಸ್ಟು ನಾನು ನಿಮಗೆ ಆಲ್ರೆಡಿ ತೋರಿಸ್ದೆ, ರೊಟ್ಟಿ ಮಾಡಿದ್ದೆ. ಬಟ್ ನನಗೆ ಹೇಗೆ ಅಂತಂದರೆ, ರೊಟ್ಟಿ ಊಟ ಮಾಡಿದ್ಮೇಲೆ ನನಗೆ ಮೇಲೆ ಸ್ವಲ್ಪ ರೈಸ್ ಊಟ ಮಾಡಿದ್ರೇ ಸಮಾಧಾನ, ಇಲ್ಲಾಂದರೆ ಸಮಾಧಾನ ಆಗಲ್ಲ. ಸೊ ರೈಸ್ ಇರಲಿಲ್ಲ, ಬಿಸಿ ರೈಸ್ ಮಾಡ್ಕೊಂಡಿದ್ದೀನಿ. ಹಾಗೆ ನಮ್ಮ ಮನೆಯವರು ಊರಿಂದ ಹಾಲು ತೊಗೊಂಡು ಬಂದಿದ್ರಲ್ವ, ಹಾಲು ಕಾಯಿಸ್ದೆ. ಸೊ ಕೆನೆ ಇತ್ತಲ್ವ, ನನಗೆ ಕೆನೆ ಅನ್ನ ಮತ್ತು ಕೆನೆ ಸಕ್ಕರೆ ತಿನ್ನೋದಕ್ಕೆ ತುಂಬ ಅಂದರೆ ತುಂಬಾ ಇಷ್ಟ. ಆವಾಗ ಅಜ್ಜಿ ಹೋಟ್ಲು ಮಾಡ್ತಿದ್ದಾಗ 4-4 5-5 ಲೀಟ್ರ್ ಹಾಲು ತೊಗೊಳ್ತಾಯಿದ್ರು. ಅದನ್ನು ಮಿರ್ಚಿ ಎಲ್ಲ ನಾವು ಒಲೆ ಮೇಲೇ ಮಾಡ್ತಾಯಿದ್ದಿದ್ದು. ಅವಾಗೆಲ್ಲ ಗ್ಯಾಸು ಆ ಥರದ್ದೆಲ್ಲ ತುಂಬ ಕಡಿಮೆ ಯೂಸ್ ಮಾಡಿದ್ರೆ ಸ್ಟವ್ವು, ಅದು ಸೀಮೆಎಣ್ಣೆ ಸ್ಟವ್ ಯೂಸ್ ಮಾಡ್ತಾಯಿದ್ವಿ, ಇಲ್ಲ ಅಂತಂದರೆ ಒಲೆ ಮೇಲೆ ಮಾಡ್ತಾಯಿದ್ವಿ. ನಮ್ಮ ಅಜ್ಜಿ ಒಲೆ ಮೇಲೇ ಮಾಡ್ತಾಯಿದ್ರು ಬಜ್ಜಿ, ಮಿರ್ಚಿ ಮತ್ತು ಅದ್ರ ಜೊತೆಗೆ ಇದು ಖಾರ ಆ ಥರದ್ದೆಲ್ಲ ನಾವು ಹೋಮ್ ಮೇಡೇ ರೆಡಿ ಮಾಡ್ತಾಯಿದ್ವಿ. ಮನೇಲೇ ಎಲ್ಲ ರೆಡಿ ಮಾಡಿಬಿಟ್ಟು ಹಾಲನ್ನ ಲಾಸ್ಟಿಗೆ ಬೆಂಕಿ ಕೆಂಡದಲ್ಲಿ ಇಟ್ಟಿರೋರು. ಆ ಬೆಂಕಿ ಕೆಂಡದಲ್ಲಿ ಇಟ್ಟಿರೋ ಹಾಲು ಎಷ್ಟು ಚೆನ್ನಾಗಿ ಎಷ್ಟು ದಪ್ಪನ ಕೆನೆಗಟ್ಟೋದು ಅಂತೀರಾ. ಅಂದರೆ ಉರಿನ ನಾವು ಜಾಸ್ತಿ ಇಟ್ಟು ಹಾಲು ಕಾಯಿಸಿದ್ರೆ ಅಷ್ಟು ಚೆನ್ನಾಗಿ ಕೆನೆಗೆ ಬರೋಲ್ಲ. ಬಟ್ ಚಿಕ್ಕ ಉರಿಲಿ, ಇವಾಗೆಲ್ಲ ಗ್ಯಾಸ್ ಇರೋದ್ರಿಂದ ಚಿಕ್ಕ ಉರಿಲೇ ನಾವು ಹಾಲನ್ನ ಕಾಯಿಸ್ಕೊತೀವಿ. ಬಟ್ ಅವಾಗ ಬೆಂಕಿ ಕೆಂಡದಲ್ಲಿ ಬಿಟ್ಬಿಡೋರು, ಎಷ್ಟು ಚೆನ್ನಾಗಿ ಕೆನೆ ಬಂದಿರೋದು. ನಾನು ಅಜ್ಜಿ ಊರಿಗೆ ಹೋದಾಗೆಲ್ಲ ಏನು ಮಾಡ್ತಾಯಿದ್ದೆ ಅಂತಂದರೆ, ಕೆನೆ ಹಾಕ್ಕೊಂಡು ಅದ್ರ ಜೊತೆ ಸಕ್ಕರೆ ಹಾಕ್ಕೊಂಡು ಒಂದು ಲೋಟದಲ್ಲಿ ತಿಂತಾಯಿದ್ದೆ. ಅದು ಇಲ್ಲ ಅಂತಂದರೆ ಅಜ್ಜಿ ತುಪ್ಪ ಮಾಡಿಡೋರು, ಮನೇಲೇ ತುಪ್ಪ ಮಾಡ್ತಿದ್ರು. ಆ ಕೆನೆನೆಲ್ಲ ಕುಡಿಸಿ ಕುಡಿಸಿ ವಾರಕ್ಕೊಂದ್ಸರಿ ತುಪ್ಪ ಅಂತ ಹೇಳಿ ತೆಗೆದು ತುಪ್ಪ ಮಾಡ್ತಾಯಿದ್ರು ಅಜ್ಜಿ. ನಾನು ತುಪ್ಪ ಮಾಡೋದು ಕಲ್ತಿರೋದೇ ನಮ್ಮ ಅಜ್ಜಿ ಕಡೆಯಿಂದ. ಈ ಥರ ಕೆನೆ ಎಲ್ಲ ಕೂಡಿಸಿಟ್ಟು ಆ ಥರದ್ದೆಲ್ಲ ನಾನು ಆಲ್ರೆಡಿ ವೀಡಿಯೋನ ಶೇರ್ ಮಾಡಿದ್ದೀನಿ. ಆ ತುಪ್ಪ ಮಾಡಿಟ್ಟಾಗ ನಾನೇನು ಮಾಡ್ತಿದ್ದೆ, ಒಂದು ಲೋಟ ತುಂಬ ತುಪ್ಪ ಹಾಕ್ಕೊಂಡು ಅದ್ರ ಜೊತೆ ಸಕ್ಕರೆ ಹಾಕ್ಕೊಂಡು ಓಡಾಡ್ಕೊಂಡು ತಿಂತಿದ್ದೆ. ಎಷ್ಟು ಚೆನ್ನಾಗಿರೋದು. ಸೊ ಅವಾಗಿನ ಊಟ ತುಂಬ ಚೆನ್ನಾಗಿರುತ್ತೆ. ಇವಾಗಲೇ ನೋಡಿ ಈ ಪಾಕೆಟ್ ಹಾಲು ಇದು ಈ ಥರ ನನಗೆ ಕೆನೆ ಸಿಕ್ಕಾಗ ಹಬ್ಬ. ನಮ್ಮ ಮನೆಯವ್ರು ಊರಿಂದ ಹಾಲು ತಂದರೆ ನನ್ನ ಮಗಳು ನಾನು ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡ್ಬಿಡ್ತೀವಿ. ಹಾಲು ಕುಡಿಯೋಕ್ಕಾಗಿರ್ಬೋದು, ಅದು ಬಿಟ್ಟರೆ ಈ ಥರ ಕೆನೆ ಊಟ ಮಾಡೋಕ್ಕಾಗಿರ್ಬೋದು. ಅವಳಿಗೂ ಅಷ್ಟೇ ಕೆನೆ ಊಟ ಅಂದರೆ ತುಂಬ ಅಂದರೆ ತುಂಬಾ ಇಷ್ಟ ಆಗುತ್ತೆ. ನನಗೂ ಕೂಡ ಈ ಕೆನೆ ಊಟ ಇಷ್ಟ. ಒಂದು ರೊಟ್ಟಿ ತಿಂದ್ಕೊಂಡು ಸ್ವಲ್ಪ ರೈಸ್ ಊಟ ಮಾಡ್ತಾಯಿದ್ದೀನಿ. ಇವತ್ತು ಹೇಳಿದ್ನಲ್ವ, ಪಲ್ಯ ತುಂಬ ಸಿಂಪಲ್ಲಾಗಿಯೇ ಮಾಡ್ಕೊಂಡಿದ್ದೀನಿ. ಇನ್ನು ನಾನು ಇವತ್ತು ಒಂದು ವಿಷಯನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕು ಅಂತ ಹೇಳಿ, ಅಂದರೆ ಫ್ಯಾಮಿಲಿ ಪ್ಲ್ಯಾನಿಂಗ್ ಬಗ್ಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನನ್ನ ಈ ಒಂದು 6.5 ವರ್ಷದಲ್ಲಿ ನಾನು ಹೇಗೆ ಫ್ಯಾಮಿಲಿ ಪ್ಲ್ಯಾನಿಂಗ್ನ ಮಾಡ್ಕೊಂಡಿದ್ದೀನಿ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ.
ಸ್ನೇಹಿತರೆ, ಇವಾಗ ಊಟ ಮುಗಿಸ್ಕೊಂಡು ರೆಡಿ ಆಗಿದ್ದೀನಿ. ಇವಾಗ ಅಕ್ಕನ ಕರ್ಕೊಂಡು ಸ್ವಲ್ಪ ಬ್ಯಾಂಕಿಗೆ ಹೋಗಬೇಕು. ಯಾಕೆ ಅಂತಂದರೆ ಅವಳದು ಬ್ಯಾಂಕಲ್ಲಿ ಯಾಕೋ ಅಮೌಂಟು ಸುಮ್ಮನೆ ಸುಮ್ಮನೆ ಕಟ್ಟಾಗ್ತಾಯಿದೆ, ಅದು ಡಿಸ್ಪ್ಲೇ ಕೂಡ ಆಗ್ತಾಯಿದೆ, ಯಾಕೆ ಅನ್ನೋ ಇಶ್ಯೂಸ್ ಕೂಡ ಗೊತ್ತಾಗ್ತಿಲ್ಲ. ಹಾಗಾಗಿ ಅವಳನ್ನ ಕರ್ಕೊಂಡು ಹೋಗಬೇಕು. ಹಾಗೆ ಅವಳದು ಫೋನ್ಪೇ ಕೂಡ ವರ್ಕ್ ಆಗ್ತಿಲ್ಲ ಅಂತ ಹೇಳಿದ್ಲು. ಅದು ATM ನಂಬರ್ದು ಫುಲ್ಲು ಅಳಿಸೋಗಿದೆ. ಸೊ ಹಾಗಾಗಿ ATMಗೆ ಇನ್ನೊಂದು ಸರಿ ಅರ್ಜಿ ಕೊಟ್ಟು ಅದೇನು ಅಮೌಂಟ್ ಯಾಕೆ ಕಟ್ಟಾಗ್ತಿದೆ ಅಂತ ಕೇಳಿಕೊಂಡು ಬರೋಣ ಅಂತ ಬಿಟ್ಟು ಹೊರಟಿದ್ದೀವಿ. ಅಕ್ಕನೂ ಕೂಡ ರೆಡಿಯಾಗಿದ್ದಾಳಂತೆ, ಫೋನ್ ಮಾಡಿದ್ಲು. ಸೊ ಇನ್ನು ಹೊರಡಬೇಕು, ಹೊರಡ್ತಾ ಇದ್ದೀನಿ.
ನನಗೆ ಎಲ್ಲೇ ಹೋದ್ರೂ ದುಪ್ಪಟ್ಟ ಇರಲೇಬೇಕು, ಯಾಕೆಂದರೆ ಬಿಸಿಲು ಅಷ್ಟೊಂದಿದೆ. ಈ ದುಪ್ಪಟ್ಟ ಇಲ್ಲ ಅಂತಂದರೆ ನನ್ನ ಜರ್ನಿ ಸ್ಟಾರ್ಟ್ ಆಗಲ್ಲ. ಇನ್ನೊಂದು ದುಪ್ಪಟ್ಟ ಏನಕ್ಕೆ ಅಂತಂದರೆ ಹೆಲ್ಮೆಟ್ಟು ಫುಲ್ಲು ಲೂಸ್ ಆಗುತ್ತೆ. ಸೊ ಹಾಗಾಗಿ ಹೆಲ್ಮೆಟ್ಟು ಸ್ವಲ್ಪ ಟೈಟ್ ಆಗಬೇಕು ಅಂತಂದರೆ ನಾನು ದುಪ್ಪಟ್ಟ ಹಾಕ್ಕೊಳ್ಳೇಬೇಕು. ಸೊ ಹಾಗಾಗಿ ದುಪ್ಪಟ್ಟ ಹಾಕ್ಕೊಂಡು ಹೊರಡ್ತಾ ಇದ್ದೀನಿ.
ಸೊ ಬ್ಯಾಂಕ್ ಹತ್ರ ಬಂದ್ವಿ. ಅಷ್ಟೊಂದಾಗೇನು ಜನ ಇರಲಿಲ್ಲ, ಸ್ವಲ್ಪ ಕಡಿಮೆ ಜನನೇ ಇದ್ದರು. ಅವಳದು ಯಾಕೆ ಅಮೌಂಟ್ ಕಟ್ಟಾಗ್ತಿದೆ, ಅದಕ್ಕೆ ಒಂದು ಅರ್ಜಿ ಬರೆದು ಕೊಡಿ, ಅಂದರೆ ಯಾವ ಡೇಟಿಗೆ ಯಾವ ಟೈಮಿಗೆ ಕಟ್ಟಾಗಿದೆ ಅದೊಂದು ಸ್ವಲ್ಪ ಬರ್ದು ಕೊಡಿ ಅಂತ ಹೇಳಿದ್ರು. ಅದು ಬರ್ದು ಕೊಟ್ಟೆ. ಆಮೇಲೆ ಆ ATMದು ಕೂಡ ಅಷ್ಟೇ ಚೇಂಜ್ ಮಾಡಿಕೊಡ್ತೀವಿ, ಅದಕ್ಕೊಂದು ಅರ್ಜಿ ಅಂತ ಹೇಳಿದರು. ಅದು ಬರ್ದು ಕೊಟ್ಟು ಕೆಲಸ ಮುಗಿಸ್ಕೊಂಡು ಮನೆಗೆ ಹೋಗಿ ವ್ಲಾಗ್ನ ಮಾಡ್ತೀನಿ.
ಸೊ ಸ್ನೇಹಿತರೆ, ಇವಾಗ ಬ್ಯಾಂಕಿಗೆ ಹೋಗಿ ಬಂದಾಯಿತು. ಸೊ ಬ್ಯಾಂಕಲ್ಲಿ ಸ್ವಲ್ಪ ಕೆಲಸ ಇತ್ತಲ್ವ, ಅದನ್ನು ಮುಗಿಸ್ಕೊಂಡು ಬಂದೆ. ಆಲ್ರೆಡಿ ಟೈಮ್ ಬಂದುಬಿಟ್ಟು 3:15 ಆಗ್ತಾ ಬಂದಿದೆ. ಹಾಗೆ ಇವತ್ತು ನಾನು ನಿಮಗೆ ಹೇಳಿದೆ, ಇವತ್ತು ನನ್ನ ಫ್ಯಾಮಿಲಿ ಪ್ಲಾನಿಂಗ್ ಜರ್ನಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಅಂತ ಹೇಳಿ. ಈ 6.5 ವರ್ಷದಲ್ಲಿ ನನ್ನ ಫ್ಯಾಮಿಲಿ ಪ್ಲಾನಿಂಗ್ನ ನಾನು ಹೇಗೆ ಮಾಡ್ಕೊಂಡಿದ್ದೀನಿ, ಯಾವುದೇ ಮೆಡಿಷನ್ ಇಲ್ಲದೆ, ಅಂದರೆ ಯಾವುದೇ ಇಂಜೆಕ್ಷನ್ ಇಲ್ಲದೆ, ಟ್ಯಾಬ್ಲೆಟ್ಸ್ ಇಲ್ಲದೆ, ಯಾವುದೇ ಕಪಾರ್ಟಿ ಹಾಕಿಸ್ಕೊಳ್ದೇನೆ. ಸೊ ಈ 6.5 ವರ್ಷ ನಾನು ಹೇಗೆ ಫ್ಯಾಮಿಲಿ ಪ್ಲಾನಿಂಗ್ ಮಾಡಿದ್ವಿ ಅಂತ ಹೇಳಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ವಿಷಯನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕು ಅಂತ ಏನು ಯಾವತ್ತೂ ನನಗೆ ಅನಿಸಿರ್ಲಿಲ್ಲ. ಬಟ್ ನನ್ನ ಫ್ರೆಂಡ್ಸಿಗೆ ಕೇಳ್ತಿರುವಾಗ ಏನು ಇನ್ನೂ ಏನೂ ಸಿಹಿ ಸುದ್ದಿ ಇಲ್ಲ, ಏನು ಮಾಡ್ತೀಯಾ, ಇಂಜೆಕ್ಷನ್ ಮಾಡಿಸ್ಕೊಂಡಿದ್ಯಾ, ಟ್ಯಾಬ್ಲೆಟ್ಸ್ ತೊಗೊಂಡಿದ್ಯಲ್ಲ ಅಂತ ಕೇಳ್ತಿರ್ತಾರೆ. ಬಟ್ ನಾನು ಅದು ಯಾವುದೂ ತೊಗೊಳ್ದೇನೆ ನೀಟಾಗಿ ನನ್ನ ಒಂದು ಫ್ಯಾಮಿಲಿ ಪ್ಲಾನಿಂಗ್ನ ನಾನು ಮಾಡ್ಕೊಂಡಿದ್ದೀನಿ. ಸೊ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕು ಅಂತ ಅನ್ನಿಸ್ತು. ಯಾಕೆಂದರೆ ಎಲ್ಲರೂ ಇದನ್ನು ಕೇಳ್ತಿರುವಾಗ ನನಗನ್ಸಿದ್ದು, ಸೊ ಈ ವಿಷಯನ ಹೇಳಿದ್ರೆ ಬೇರೆಯವ್ರಿಗೂ ಕೂಡ ಯೂಸ್ ಆಗಬಹುದು ಅಂದ್ಕೊಂಡು ನಾನಿವತ್ತು ನನ್ನ ಒಂದು ಫ್ಯಾಮಿಲಿ ಪ್ಲಾನಿಂಗ್ ಜರ್ನಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಫ್ಯಾಮಿಲಿ ಪ್ಲಾನಿಂಗ್ ಅಂತ ಬಂದಾಗ ಒಬ್ಬರೇ ಮಾಡೋದಕ್ಕಾಗಲ್ಲ. ಸೊ ಗಂಡ ಹೆಂಡತಿ ಇಬ್ಬರು ಕೂಡ ಮಾತಾಡಿಕೊಂಡು ನಾವು ಪ್ಲ್ಯಾನಿಂಗ್ನ ಮಾಡಿದಾಗ ನೀಟಾಗಿ ನಾವು ಒಂದು ಫ್ಯಾಮಿಲಿ ಪ್ಲ್ಯಾನಿಂಗ್ನ ಮಾಡ್ಕೋಬೋದು. ಸೊ ಅದೇ ರೀತಿಯಾಗಿ ನಾನು ಕೂಡ ಮತ್ತು ನಮ್ಮ ಮನೆಯವರು ಇಬ್ಬರು ಸೇರಿಕೊಂಡು ಒಂದು ಫ್ಯಾಮಿಲಿ ಪ್ಲ್ಯಾನಿಂಗ್ ಬಗ್ಗೆ ಮಾತಾಡಿಕೊಂಡೆ ನಾವು ಈ ಪ್ಲ್ಯಾನಿಂಗ್ನ ಮಾಡ್ತಾ ಇರೋದು. ಮಕ್ಕಳು ಆಲ್ರೆಡಿ ಇಬ್ಬರು ಇದ್ದಾರೆ, ಒಂದು ಗಂಡು ಒಂದು ಹೆಣ್ಣಿದೆ. ಸೊ ಆದರೂ ಕೂಡ ನಮಗೆ ನಾನು ಯಾಕೆ ಆಪ್ರೇಷನ್ ಮಾಡಿಸ್ಕೊಂಡಿಲ್ಲ, ಯಾಕೆ ನಾನು ಇನ್ನೂ ಒಂದು ಮಗುಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀನಿ, ಅದನ್ನೆಲ್ಲ ನಾನು ಹಿಂದೆ ಹೇಳಿದ್ದೀನಿ. ಈಗಲೂ ಕೂಡ ಒಂದು ಚಿಕ್ಕದಾಗಿ ಹೇಳ್ಬಿಡ್ತೀನಿ. ಯಾಕೆಂದರೆ ನನ್ನ ಮಗನ ನಾನು ಪ್ರೆಗ್ನೆಂಟ್ ಇದ್ದಾಗಲೇ ಡಾಕ್ಟರ್ಸ್ ಅವನ ಬಗ್ಗೆ ತುಂಬ ಹೇಳಿದರು. ಸೊ ಅವನದು ಮೆದುಳು ಬೆಳವಣಿಗೆ ಆಗಿಲ್ಲ, ಸೊ ಅವ್ನು ಹುಟ್ಟಿದ್ರೆ ಅಬ್ನಾರ್ಮಲ್ ಹುಡ್ತಾನೆ, ಅವನದು ಕಿಡ್ನಿ ಚೆನ್ನಾಗಿಲ್ಲ, ಹಾರ್ಟ್ ಚೆನ್ನಾಗಿಲ್ಲ, ಆ ಥರದ್ದೆಲ್ಲ ಹೇಳಿದರು. ನಾನು ಅದೆಲ್ಲ ಹೇಳಿದ್ರು ಕೂಡ ದೇವ್ರ ಮೇಲೆ ಭಾರ ಹಾಕ್ಕೊಂಡು ನಾನಾ ದೇವ್ರುಗಳಿಗೆ ಹರಕೆ ಕಟ್ಕೊಂಡು ನನ್ನ ಮಗನ ನಾನು ಪಡ್ಕೊಂಡಿದ್ದೀನಿ. ಈಗ ಹೇಳಬೇಕು ಅಂದರೆ ನನ್ನ ಮಗಗೆ ಏನೂ ಪ್ರಾಬ್ಲಮ್ ಇಲ್ಲ, ತುಂಬ ಚೆನ್ನಾಗೇ ಓದ್ತಾನೆ, ತುಂಬ ಚೆನ್ನಾಗೇ ಇರ್ತಾನೆ. ನೀವು ಕೂಡ ನೋಡ್ತಿರ್ತೀರ, ತುಂಬ ಆ್ಯಕ್ಟಿವ್ ಆಗು ಕೂಡ ಇರ್ತಾನೆ, ಆ ಥರದ ಪ್ರಾಬ್ಲಮ್ ಏನೂ ಇಲ್ಲ. ಬಟ್ ನಮ್ಮ ಮನೆಯವರ ಒಂದು ಮನಸ್ಸಿನ ಮೂಲೆಯಲ್ಲಿ ಎಲ್ಲೋ ಅದು ಒಂದು ಉಳ್ಕೊಂಡಿದೆ. ಸೊ ನನ್ನ ಮನಸ್ಸಲ್ಲಿಲ್ಲ, ಬಟ್ ನಮ್ಮ ಮನೆಯವ್ರ ಮನಸ್ಸಿನ ಮೂಲೆಯಲ್ಲಿ ಎಲ್ಲೋ ಒಂದು ಕಡೆ ಉಳ್ಕೊಂಡಿದೆ. ಹಾಗಾಗಿ ನಮ್ಮ ಮನೆಯವರು ನಿಂದ ಆಪ್ರೇಷನ್ ಮಾಡಿಸೋದು ಬೇಡ ಅಂತ ಹೇಳಿ ತಡೆ ಹಿಡಿದು ನಿಲ್ಲಿಸಿದ್ದಾರೆ. ಸೊ ಹಾಗಾಗಿ ನಾನು ಕೂಡ ಆಪ್ರೇಷನ್ ಮಾಡಿಸ್ಕೊಂಡಿಲ್ಲ.
ಬಟ್ ಇನ್ನೊಂದು ಪಾಪು ನಿರೀಕ್ಷಣೆ ನನಗಿಲ್ಲ, ಸಾಕು ಮಕ್ಕಳು ಎಷ್ಟಿದ್ರು ಮಕ್ಕಳು ಇವಾಗಿನ ಎಜುಕೇಷನ್ ಸಿಸ್ಟಮು, ಸೊ ಇವಾಗ ನಾವು ಮಕ್ಕಳು ಬೆಳೆಸೋದು, ಸೊ ಇದೆಲ್ಲ ನೋಡಿದ್ರೆ ಸಾಕು, ಒಂದು ಸಾಕು ಅಂದರೆ ಎರಡು ಸಾಕು ಒಂದು ಬೇಕು ಅಂತಾರಲ್ವ. ಸೊ ಆ ಥರ ಅಂದರೆ ಒಂದೇ ಒಂದು ಮಗು ಸಾಕು ಮನೆಗೆ ಅನ್ನೋ ಥರನೂ ಇರುತ್ತೆ. ಬಟ್ ಆದ್ರೂ ಕೂಡ ಒಂದು ಮಗು ಇರಬಾರ್ದು, ಎರಡು ಮಕ್ಕಳಿದ್ರೆ ತುಂಬ ಒಳ್ಳೆಯದು ಮನೆಗೆ ಅಂತ ಹೇಳ್ಬಿಟ್ಟು ಇಬ್ಬರು ಮಕ್ಕಳು ಇದ್ದಾರೆ. ಬಟ್ ಆದರೂ ಕೂಡ ನಮ್ಮ ಮನೆಯವ್ರ ಮನಸ್ಸಿನ ಮೂಲೆಯಲ್ಲಿ ಇರೋದನ್ನು ನಾವು ಕಿತ್ತಾಕೋದಕ್ಕೆ ಆಗೋದಿಲ್ಲ. ಸೊ ಒಬ್ಬ ಮನುಷ್ಯಂಗೆ ಒಂದು ನೆಗೆಟಿವ್ ಥಾಟು ಮನಸ್ಸಲ್ಲಿ ಬಂದಾಗ ಅದು ಕಿತ್ತಾಕೋದು ತುಂಬ ಕಷ್ಟ ಅಂತ ಹೇಳಿ ಸುಮ್ಮನೆ ಆಗಿದ್ದೀನಿ. ಸೊ ಹಾಗಿದ್ದಾಗ ನಾನು ಫ್ಯಾಮಿಲಿ ಪ್ಲ್ಯಾನಿಂಗ್ನ ಮಾಡಲೇಬೇಕು. ಸೊ ಯಾಕೆಂದರೆ ನಾವು ಗಂಡ ಹೆಂಡತಿ ದೂರ ದೂರನೂ ಇಲ್ಲ, ಜೊತೆಗೇ ಇದ್ದೀವಿ. ಎನಿ ಕಾಸ್ಟ್ ನಮ್ಮ ಮನೆಯವ್ರು ಬೆಳಗ್ಗೆ ಕೆಲ್ಸಕ್ಕೆ ಹೋದರೆ ನೈಟ್ ಬಂದೇ ಬರ್ತಾರೆ. ಸೊ ಸೇರೋದೆಲ್ಲ ಇದ್ದೇ ಇರುತ್ತೆ. ಸೊ ಹಾಗಾಗಿ ನಾವು ಫ್ಯಾಮಿಲಿ ಪ್ಲ್ಯಾನಿಂಗ್ನ ಮಾಡ್ಕೊಂಡಿದ್ದೀನಿ. ಸೊ ಆ ಫ್ಯಾಮಿಲಿ ಪ್ಲ್ಯಾನಿಂಗ್ನ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ತುಂಬ ಅಂದರೆ ತುಂಬಾ ಸಿಂಪಲ್ ಫ್ಯಾಮಿಲಿ ಪ್ಲ್ಯಾನಿಂಗ್ ಅಂದರೆ ನಾವು ನೋಡಬೇಕಾಗಿರೋದು ನಮ್ಮ ಋತುಚಕ್ರದ ಡೇಟ್, ಅಂದರೆ ನಾವು ಪೀರಿಯಡ್ಸ್ ಆಗಿರುವಂಥ ಡೇಟ್ನ ನೋಡಿಕೊಂಡ್ರೆ ಸಾಕು. ತುಂಬ ಜನ ಪೀರಿಯಡ್ಸ್ ಯಾವ ರೀತಿ ಆಗ್ತಾರೆ ಅಂತಂದರೆ 13 ಡೇಸ್ ಅಂದರೆ ಕರೆಕ್ಟ್ ಡೇಟಿಗೆ ಆಗ್ತಿರ್ತಾರೆ. ಅಂದರೆ ಇವತ್ತು 30ನೇ ತಾರೀಕಿಗಾದರೆ ನೆಕ್ಸ್ಟ್ ಮಂತು 30ನೇ ತಾರೀಕಿಗೆ ಆಗೋರು ಕೆಲವೊಂದಿಷ್ಟು ಜನ ಇರ್ತಾರೆ. ಬಟ್ ಈ ಥರ ಆಗೋದು ತುಂಬ ರೇಯರು, ಅಂದರೆ ಕರೆಕ್ಟಾಗಿ ಆಗೋದು ತುಂಬ ರೇಯರು. ಬಟ್ ಕೆಲವ್ರಿಗೆ ಏನಾಗುತ್ತೆ ಅಂತ ಅಂದರೆ ಒಂದು 2 ಡೇಸ್ 4 ಡೇಸ್ ಬೇಗ ಆಗ್ತಿರ್ತಾರೆ. ಸೊ ನನ್ನ ಒಂದು ಋತುಚಕ್ರದ್ದು ಹಾಗೇ ಇರುತ್ತೆ. ಸೊ 2 ಡೇಸ್ 4 ಡೇಸ್ ನಾನು ಆ ಥರ ಆಗ್ತಾ ಇರ್ತೀನಿ, ಬೇಗ ಆಗ್ತಿರ್ತೀನಿ. ಸೊ ಈವನ್ 1 ಮಂತ್ ಬ್ಯಾಕ್ ನನಗೇನಾಯಿತು ಅಂದರೆ 5 ಡೇಸ್ ಬೇಗ ಆಗಿದ್ದೆ. ಸೊ ಆ ಥರ ಎಲ್ಲ ಆಗ್ತಿರುತ್ತೆ. ಆಗೇನು ಮಾಡಬೇಕು ಅಂದರೆ ನಮ್ಮ ಋತುಚಕ್ರದಲ್ಲಿ ನಾವು ಪೀರಿಯಡ್ಸ್ ಆಗಿರುವಂಥ ಒಂದು ಡೇಟನ್ನು ನಾವು ಮೆನ್ಷನ್ ಮಾಡಿ ಇಟ್ಕೋಬೇಕು. ಒಂದು ಕ್ಯಾಲೆಂಡ್ರಲ್ಲೂ ಬರ್ದಾದರೂ ಇಟ್ಕೊಳ್ರಿ, ಇಲ್ಲ ನಿಮಗೆ ನೆನಪಿರುತ್ತೆ ಇಂಥ ಡೇಟಿಗೆ ಆಗಿದ್ದೀನಿ ಅಂದರೆ ಓಕೆ. ಸೊ ನಿಮ್ಮ ಡೇಟ್ ಎಷ್ಟು ದಿನಕ್ಕಾಗಿರುತ್ತೆ ಅಂದರೆ ಎಕ್ಸಾಂಪಲ್ ಹೇಳಬೇಕು ಅಂದರೆ ಇವಾಗ ನಾನು 28 ಡೇಸಿಗೆ ಒಂದು ಸರಿ ಆಗ್ತೀನಿ. 28 ಡೇಸ್ ಮಿಡ್ಲ್ ಅಂದರೆ 14 ದಿನ, 14ನೇ ದಿನ, 15ನೇ ದಿನ ಮತ್ತು 13ನೇ ದಿನ, 13, 14, 15 ಈ 3 ದಿನ 14ನೇ ದಿನಕ್ಕೆ ನಮಗೆ ಅಂಡಾಣು ಬಿಡುಗಡೆ ಆಗುತ್ತೆ. ಸೊ ಆಲ್ಮೋಸ್ಟ್ ಆಲು ಹಾಫ್ ಡೇ ಅಂದರೆ ನಮ್ಮ ಪೀರಿಯಡ್ ಆಗಿಬಿಟ್ಟು ಅರ್ಧ ಮಂತಿಗೆ ನಮಗೆ ಅಂಡಾಣು ಬಿಡುಗಡೆ ಆಗ್ತಾ ಇರುತ್ತೆ. ಸೊ ಅಂಡಾಣು ಬಿಡುಗಡೆ ಆದಾಗ ನಾವು ಗಂಡ ಹೆಂಡತಿ ಸೇರೋದಕ್ಕೆ ಹೋಗಬಾರ್ದು. ಸೊ ಆ ಥರ ಸೇರಿದಾಗ ನಮಗೆ ಮತ್ತೆ ನೀರು ನಿಲ್ಲೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ನಾನೇನು ಮಾಡ್ತೀನಿ ಅಂತ ಅಂದಾಗ ನನ್ನ ಒಂದು ಪೀರಿಯಡ್ ಡೇಟ್ನ ನಾನು ನೆನಪಿಟ್ಕೊಂಡಿರ್ತೀನಿ. ಸೊ ಇವಾಗ ನಾನು ಒಂದು ವೇಳೆ 28 ಡೇಸಿಗೆ ಆಗಿದೆ ಅಂತಂದರೆ 13, 14, 15 ದಿನ ಅಂದರೆ ಮಿಡ್ಲ್ ಬರೋ ಅಂಥದ್ದು, ಅಂದರೆ 28 ದಿನಕ್ಕಾಗಿ ಮಿಡ್ಲ್ ಬರೋವಂಥದ್ದು 13ನೇ ದಿನ, 14ನೇ ದಿನ, 15ನೇ ದಿನ. ಆಲ್ಮೋಸ್ಟ್ ಆಲ್ ನಾನು ಈ 3 ದಿನವೂ ಕೂಡ ನಾನು ಸೇರೋಕ್ಕೆ ಹೋಗೋದಿಲ್ಲ. ಯಾಕೆಂದರೆ ಈ 3 ದಿನದಲ್ಲಿ ಯಾವ ದಿನ ಅಂಡಾಣು ಬಿಡುಗಡೆ ಆಗುತ್ತೆ ಅಂತ ಹೇಳಿ ಗೊತ್ತಾಗಲ್ಲ. ಸೊ ಹಾಗಾಗಿ ನಾನೇನು ಮಾಡ್ತೀನಿ, ಒಂದು ದಿನ ಒಂದು ದಿನ ಅದ್ರ ಬಗ್ಗೆ ಕೇರ್ ತೊಗೊಳ್ದೆ. ಸೊ ನಾನು 3 ದಿನನೂ ಕೂಡ ಅದ್ರ ಬಗ್ಗೆ ಕೇರ್ ತೊಗೊಂಡು 3 ದಿನ ಗಂಡ ಹೆಂಡತಿ ಸೇರೋಕೆ ಹೋಗೋದಿಲ್ಲ. ಸೊ ಈ ರೀತಿ ನಾವು ಮಾಡ್ಕೊಂಡು ಬಂದಾಗ ಖಂಡಿತವಾಗ್ಲೂ ನಾವು ನೀಟಾಗಿ ಫ್ಯಾಮಿಲಿ ಪ್ಲ್ಯಾನಿಂಗ್ನ ಮಾಡ್ಕೋಬೋದು. ಸೊ ಇದು ಒಂದು ಯೂಸ್ಫುಲ್. ನಾನು ಇದೊಂದು ಟಿಪ್ಸ್ನ ಬಿಟ್ಟರೆ ಬೇರೆ ಇನ್ನೇನು ಫಾಲೋ ಮಾಡಲ್ಲ. ಅದು ಬಿಟ್ಟು ನನಗೆ ಅದು ತಿನ್ನಬೇಕು ಇದು ತಿನ್ನಬೇಕು, ಸೊ ಆ ಥರದ್ದೆಲ್ಲ ಏನೂ ಗೊತ್ತಿಲ್ಲ. ಸೊ ನಾನು ನೀಟಾಗಿ ಮೇಂಟೈನ್ ಮಾಡೋದು ಅಂತಂದರೆ ನಮ್ಮೊಂದು ಪೀರಿಯಡ್ ಡೇಟಾಗಿ ಮಿಡಲ್ ಡೇಸ್ ಏನು ಬರುತ್ತೆ, ಸೊ ಆ ಮೂಮೆಂಟಲ್ಲಿ ನಾವು ಗಂಡ ಹೆಂಡತಿ ಸೇರೋಕೆ ಹೋಗೋದಿಲ್ಲ. ಸೊ ಇದರಿಂದ ಆ ಫ್ಯಾಮಿಲಿ ಪ್ಲ್ಯಾನಿಂಗ್ ನೀಟಾಗಿ ಮಾಡ್ಕೋಬೋದು. 6.5 ವರ್ಷದಿಂದನೂ ಕೂಡ ನಾನು ಇದನ್ನೇ ಪ್ಲ್ಯಾನಿಂಗ್ ಮಾಡ್ಕೊಂಡು ಬಂದಿದ್ದೀನಿ. ಯಾವುದೇ ಒಂದು ಟ್ಯಾಬ್ಲೆಟ್ಸ್ ಇಲ್ಲ, ಇಂಜೆಕ್ಷನ್ ಇಲ್ಲ, ಕಪರ್ಟಿ ಹಾಕ್ಸಿಲ್ಲ. ಸೊ ಕಪರ್ಟಿ ಹಾಕ್ಸೋದು ನನ್ನ ಐಡಿಯಾ ಇತ್ತದು, ನಾನು ಕಪಾಟಿ ಹಾಕಿಸ್ಕೊಳ್ಳೋಣ ಅನ್ನೋ ಒಂದು ಐಡಿಯಾ ಇತ್ತು. ಬಟ್ ಕಪರ್ಟಿ ನಾನು ಯಾಕೆ ಹಾಕಿಸ್ಕೊಳ್ಳಿಲ್ಲ ಅಂತಂದರೆ, ಕಪರ್ಟಿ ಒಬ್ಬೊಬ್ಬರಿಗೆ ಸೆಟ್ ಆಗುತ್ತೆ, ಒಬ್ಬೊಬ್ಬರಿಗೆ ಸೆಟ್ ಆಗೋದಿಲ್ಲ ಅಂತ ಹೇಳ್ತಾರೆ. ಸೊ ಅದರಿಂದ ಏನಾದರೂ ಸೈಡ್ ಎಫೆಕ್ಟ್ಸ್ ಆಗ್ಬೋದು ಅಂತಲೂ ಕೂಡ ಹೇಳ್ತಾರೆ. ಸೊ ಅದೊಂದು ಭಯಕ್ಕೆ ಗೊತ್ತಿಲ್ಲ, ನಮ್ಮ ದೇಹಕ್ಕೆ ಅದು ಸೆಟ್ ಆಗುತ್ತೋ ಇಲ್ವೋ ಗೊತ್ತಿಲ್ಲ ಅಂದ್ಕೊಂಡು ಕಪರ್ಟಿ ಹಾಕ್ಸೋದು ಬೇಡ ಅಂದ್ಕೊಂಡು ತುಂಬ ಸರ್ಚ್ ಮಾಡಿ ನಾನೊಂದು ಫ್ಯಾಮಿಲಿ ಪ್ಲ್ಯಾನಿಂಗ್ ಅಂತ ಇದೊಂದಕ್ಕೆ ಡಿಸೈಡ್ ಆಗಿದ್ದು. ಸೊ ಗಂಡ ಹೆಂಡತಿ ಮಿಡಲ್ ಡೇಸ್ ಪೀರಿಯಡ್ ಮಿಡಲ್ days ಸೇರೋದು ಬೇಡ ಅಂದ್ಕೊಂಡು ಮಾತಾಡಿಕೊಂಡು ಮಾಡಿರೋದು. ದಯವಿಟ್ಟು ನಿಮಗೆ ಆ ಥರ ಫ್ಯಾಮಿಲಿ ಪ್ಲ್ಯಾನಿಂಗ್ ಮಾಡೋದಿತ್ತು ಅಂತಂದರೆ ಸುಮ್ಮನೆ ಆದಷ್ಟು ನೀವು ಇಂಜೆಕ್ಷನು ಟ್ಯಾಬ್ಲೆಟ್ಸು ಅದನ್ನು ಯಾವುದನ್ನೇ ತಗೊಳ್ಳೋದ್ರಿಂದನೂ ನಮಗೆ ಸೈಡ್ ಎಫೆಕ್ಟ್ಸ್ ಇದ್ದೇ ಇರುತ್ತೆ, ಏನಾದರೂ ಒಂದು ಇದ್ದೇ ಇರುತ್ತೆ. ನಮ್ಮ ಕಣ್ಣಾರೆ ನಾವು ತುಂಬ ನೋಡಿದ್ದೀವಿ. ಹೊಸದಾಗಿ ಮದುವೆ ಆಗಿರ್ತಾರೆ, ಸದ್ಯಕ್ಕೆ ನಮಗೆ ಮಕ್ಕಳು ಬೇಡ ಅಂತ ಹೇಳ್ಬಿಟ್ಟು ಪ್ಲ್ಯಾನಿಂಗ್ ಮಾಡ್ತಿರ್ತಾರೆ, ಇದಕ್ಕೆ ಟ್ಯಾಬ್ಲೆಟ್ಸ್ ತೊಗೊಳ್ತಿರ್ತಾರೆ. ಇದರಿಂದ ಅವರಿಗೆ ಮುಂದೆ ನೀರು ನಿಲ್ಲೋ ಚಾನ್ಸಸ್ಸು ಕೂಡ ತುಂಬ ಅಂದರೆ ತುಂಬಾ ಕಡಿಮೆ ಇರುತ್ತೆ. ಮತ್ತು ಅದಕ್ಕೆ ಎಲ್ಲ ಹಾಸ್ಪಿಟಲ್ಸ್ ಅಂತೆ ಅದು ಇದು ಓಡಾಡೋ ಒಂದು ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ನಾನೇನು ಹೇಳ್ತೀನಿ, ನಿಮಗೆ ಫ್ಯಾಮಿಲಿ ಪ್ಲ್ಯಾನಿಂಗ್ ಮಾಡಬೇಕು ಅಂದರೆ ಈ ರೀತಿ ನೀಟಾಗಿ ಮಾಡ್ಕೊಂಡ್ಬಿಡಿ. ಇದಕ್ಕೆ ಗಂಡ ಹೆಂಡತಿ ಇಬ್ಬರು ಸಪೋರ್ಟ್ ಇದ್ದರೆ ಮಾತ್ರ ಫ್ಯಾಮಿಲಿ ಪ್ಲ್ಯಾನಿಂಗ್ ಅಂತ ಆಗೋದು. ಗಂಡ ಸಪೋರ್ಟ್ ಮಾಡಲಿಲ್ಲ ಅಂತ ಅಂದಾಗ ನಾವು ಹೆಣ್ಮಕ್ಳು ಏನೇ ಅಂದ್ಕೊಂಡ್ರು ಫ್ಯಾಮಿಲಿ ಪ್ಲ್ಯಾನಿಂಗ್ನ ಮಾಡೋಕ್ಕಾಗೋದಿಲ್ಲ. ಸೊ ನಾನು ಸಿಂಪಲ್ಲಾಗಿ ಯೂಸ್ ಮಾಡೋ ಟಿಪ್ಸನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಇದು ಖಂಡಿತ ನಿಮಗೆ ಯೂಸ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ.
ಇನ್ ಕೇಸ್ ನೀವೇನಾದರೂ ಈ ಥರ ಮಾಡಿನೂ ಕೂಡ ನಿಮಗೆ ಡೌಟ್ ಬರ್ಬೋದು. ಸೊ ಇಷ್ಟು ಋತುಚಕ್ರದ ಈ ಟೈಮಲ್ಲಿ ನಾವು ಸೇರಲಿಲ್ಲ ಅಂದರೆ ನಾವು ಈಸಿಯಾಗಿ ಫ್ಯಾಮಿಲಿ ಪ್ಲ್ಯಾನಿಂಗ್ನ ಮಾಡ್ಬೋದಾ ಅನ್ನೋ ಒಂದು ಥಾಟ್ ನಿಮಗೆ ಬಂದೇ ಬರ್ಬೋದು. ಇನ್ನೊಂದು ಸೊಲ್ಯೂಷನ್ನು ಕೂಡ ನಾನು ಕೊಟ್ಬಿಡ್ತೀನಿ. ಏನು ಅಂತಂದರೆ, ಈ ಕಡೆಯಿಂದ ಹೆಣ್ಮಕ್ಳು ನೋಡಿದ್ರೆ ಚೆನ್ನಾಗಿರುತ್ತೆ, ಇಲ್ಲಿಂದ ಈ ವಿಡಿಯೋನ ಗಂಡು ಮಕ್ಳು ಯಾರೋ ನೋಡೋದಕ್ಕೆ ಹೋಗಬೇಡಿ. ಸೊ ಏನಿಲ್ಲ, ತುಂಬಾ ಸಿಂಪಲ್. ನೀವು ಗಂಡ ಹೆಂಡತಿ ಸೇರಿ ಆದಮೇಲೆ ನಿಮ್ಮದು ಒಂದು ಪ್ರೈವೇಟ್ ಪಾರ್ಟ್ ಏನಿರುತ್ತೆ, ಅಂದರೆ ಯೂನಿ ಪಾರ್ಟ್ ಏನಿರುತ್ತೆ, ಸೊ ಅದನ್ನು ನೀಟಾಗಿ ವಾಶ್ ಮಾಡಿಕೊಂಡು ಮಲ್ಕೊಳ್ಳಿ. ಸೊ ಆವಾಗ ನೆಮ್ಮದಿಯಿಂದನೂ ಕೂಡ ನಿದ್ದೆ ಮಾಡಿಬಿಡ್ತೀರಾ. ಈ ಥರ ಮಾಡೋದ್ರಿಂದ ಈಸಿಯಾಗಿ ನೀವು ಫ್ಯಾಮಿಲಿ ಪ್ಲ್ಯಾನಿಂಗ್ನ ಮಾಡ್ಕೋಬೋದು. ನಾನು ಏನು ಯೂಸ್ ಮಾಡ್ತೀನೋ ಸೊ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ ಅಷ್ಟೇ.
ಸೊ ಇವತ್ತಿನ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿ. ಹಾಗೆ ಅದರ ಜೊತೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ನಾನು ಮಾಡೋ ನೋಟಿಫಿಕೇಷನ್ಸ್ ನಿಮಗೆ ಬರುತ್ತೆ. ಆವಾಗ ನೀವು ವೀಡಿಯೋ ನೋಡ್ಬೋದು, ಇಷ್ಟ ಆದರೆ ಲೈಕ್ ಮಾಡ್ಬೋದು. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. Thank you for watching. Love you all. Take care. Bye.